ಅಂತೂ ಜ್ಯೋತಿ ಕಿರಣರ ಮದುವೆಗೆ ಒಪ್ಪಿಗೆ ನೀಡಿದಾಯಿತು. ಈ ವಿಚಾರವನ್ನು ವೈಭವನಿಗೆ ತಿಳಿಸುವುದು ಹೇಗಂತ ವಿಚಾರ ಮಾಡ್ತಾ ಇದ್ದೆ.
ಇದೇನ್ ಮಾವ, ಮಾತು ಕೊಟ್ಟು ಮಾತಿಗೆ ತಪ್ಪಿದೀಯಾ ನೀನು? ಜ್ಯೋತಿಯನ್ನ ನನಗೆ ಮದುವೆ ಮಾಡ್ಕೊಡ್ತೀನಿ ಅಂತ ಮಾತು ಕೊಟ್ಟು ಆ ದರಿದ್ರ ಬಿಕಾರಿ ಕಿರಣನೊಂದಿಗೆ ಮದುವೆ ಮಾಡ್ಕೊಳ್ಳೋದಕ್ಕೆ ಒಪ್ಕೊಂಡಿದ್ಯಲ್ಲ, ಏನ್ ಮಾಡ್ದೆ ನೀನು?
ಹೌದು ವೈಭವ್, ನಿನಗೆ ಈ ವಿಷಯ ತಿಳಿಸಬೇಕು ಅಂತ ಇದ್ದೆ. ಆದ್ರೆ ಎಲ್ಲ ವಿಚಾರವನ್ನು ನೀನು ತಿಳಿದುದು ತುಂಬಾ ಸಂತಸವಾಯಿತು.
ಹಾಗಾದ್ರೆ ನನಗೂ ಮತ್ತು ನನ್ನ ಅಮ್ಮನಿಗೂ ಕೊಟ್ಟ ಮಾತು?
ನಿನಗೂ ಮತ್ತು ನಿನ್ನ ಅಮ್ಮನಿಗೂ ಕೊಟ್ಟ ಮಾತು ಅದೇನೋ ಸರಿ, ಆದ್ರೆ ಜ್ಯೋತಿಗೆ ನಿನ್ನ ಮೇಲೆ ಮನಸ್ಸಿಲ್ಲದ ಕಾರಣ ಅದನ್ನು ನಾನು ವಿರೋಧ ಮಾಡಿರುವೆ.
ಮಾವ, ಜ್ಯೋತಿ ನನಗಾಗಿ ಹುಟ್ಟಿದವಳು, ಇದು ನನ್ನವಳಾಗ್ಲೇಬೇಕು.
ಅದು ನೀನು ಎಷ್ಟೇ ಕೀಳಾಡಿದರೂ ನಿನ್ನಂತ ಕೈಗೆ ಕೊಡಲಾರೆ ನಾನು.
ಮಾವ, ನಿನ್ನ ಅರ್ಧ ಆಸ್ತಿ ಅಲ್ಲ, ಇಡೀ ನಿನ್ನ ಸಕಲ ಆಸ್ತಿ ಐಶ್ವರ್ಯ ನನಗೆ ಬೇಕು. ಜೊತೆಗೆ ನಿನ್ನ ಮುದ್ದಿನ ಪ್ರೀತಿಯ ಮಗಳು ಜ್ಯೋತಿಯು ನನಗೆ ಬೇಕು. ವಿಚಾರ ಮಾಡು
ನೋಡು ವೈಭವ್, ನಿನಗೆ ಬೇಕಾದ್ರೆ ನನ್ನ ಅರ್ಧ ಆಸ್ತಿ ಕೊಡ್ತೀನಿ, ಆದ್ರೆ ಜ್ಯೋತಿಯ ಹತ್ರ ಮಾತ್ರ ನೀನು ಬರಬೇಡ.
ಮಿಸ್ಟರ್ ಭಾಸ್ಕರ್ ರಾಯ. ನೀನು ನಿನ್ನ ನಿರ್ಧಾರವನ್ನು ಬದಲಾಯಿಸೋದಕ್ಕಾಗಲ್ಲ ಅಂತಾದ್ರೆ ನಿನ್ನ ಭವಿಷ್ಯವನ್ನ ಈ ಕ್ಷಣದಲ್ಲಿ ಬದಲಾಯಿಸ್ತಾನೆ ಈ ವೈಭವ. ನೆನ್ಪಿಟ್ಕೋ
ನೀನು ಎಷ್ಟೇ ಕಷ್ಟಪಟ್ಟು ಮಾತನಾಡಿದ್ರು, ನೀನು ಏನು ಹೇಳಿದ್ರು ನಿನ್ನ ಮಾತಿಗೆ ಬಗ್ಗುವ ಈ ಭಾಸ್ಕರೇ ಅಲ್ಲ.
ಭಾಸ್ಕರ್ ರಾಯ, ನಿನ್ನ ನಿರ್ಧಾರ ಬದಲಾಗದೆ ಹೋದ್ರೆ ನಿನ್ನ ಪರಿಣಾಮ ನೆಟ್ಟಗಿರೋದಿಲ್ಲ. ಎಚ್ಚರ ಎಚ್ಚರ ಎಚ್ಚರ. ಈ ವೈಭವ ಅಂದುಕೊಂಡಿದ್ದನ್ನು ಮಾಡ್ತಾನೆ, ಮಾಡೋದನ್ನೇ ಹೇಳ್ತಾನೆ. ಏ ಭಾಸ್ಕರಾಯ, ಇನ್ನೊಂದು ಅವಕಾಶ ಕೊಟ್ಟು ನೋಡ್ತೀನಿ, ನಿನ್ನ ಮಗಳನ್ನು ನಾನು ಕೊಟ್ಟು ಮದುವೆ ಮಾಡ್ತೀಯೋ ಇಲ್ವೋ ಇದನ್ನ ಹೇಳು.
ಇಲ್ಲ ವೈಭವ, ನಿನ್ನಂತ ರಣಹದ್ದಿಗೆ ಕೊಟ್ಟು ನನ್ನ ಮಗಳ ಜ್ಯೋತಿ ಬಾಳನ್ನು ಹಾಳು ಮಾಡಲಾರೆ. ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತೀಯ ನೀನು?
ಏಯ್, ನನ್ನನ್ನ ಏನು ಮಾಡ್ತೀಯ ಅಂತ ಕೇಳುವಲ್ಲ ಹುಚ್ಚ. ಏಯ್, ನೀನು ನಿನ್ನ ಮಗಳ ಜ್ಯೋತಿಯನ್ನು ನಾನು ಕೊಡದೆ ಹೋದ್ರೆ ಈ ಚಾಕುವಿಗೆ ನಿನ್ನನ್ನು ಬಲಿ ತೆಗೆದುಕೊಳ್ಬೇಕಾಗತ್ತೆ. ಎಚ್ಚರ.
ನಿನ್ನ ಗೊಡ್ಡ ಬೆದರಿಕೆಗೆ ಹೆದರುವ ಈ ಭಾಸ್ಕರ ಎಲ್ಲ. ನೀನ್ ಏನ್ ಮಾಡ್ಕೊಂತೀಯೋ ಮಾಡ್ಕೋ.
ಏಯ್, ಈ ವೈಭವನ ಏನ್ ಬೇಕಾದ್ರೂ ಮಾಡ್ಕೊಂತಿದ್ಯಲ್ಲ ನೋಡ, ಇದು ಪೆಟ್ಟು ತಿಂದ ಕಾಳ ಸರ್ಪ. ಈ ಕಾಳ ಸರ್ಪ ನಿನ್ನನ್ನ ಕಚ್ಚದೆ ಬಿಡ್ಲಾರ್ದು. ನಾನು ನೆನೆಸಿಕೋ ನಿನ್ನ ಮನೆ ದೇವರನ್ನ. ಏ ಭಾಸ್ಕರಾಯ, ಮುಂದಿನ ಜನ್ಮ ಅಂತಿದ್ರೆ ನೀನು ನನ್ನ ಕೈಯಾಳಾಗಿ ಹುಟ್ಟಬೇಕು.
ವೈಭವ, ನೀನು 100 ಜನ್ಮ ಹೊತ್ತು ಬಂದ್ರು ಆ ಜ್ಯೋತಿ ಕಿರಣರನ್ನು ಬೇರ್ಪಡಿಸ್ಲಿಕ್ಕೆ ಸಾಧ್ಯವಿಲ್ಲ ಕಣೋ. ಏನ್ ಮಾಡ್ತೀಯ ಮಾಡ್ಕೋ.
ಜ್ಯೋತಿ ಕಿರಣನ ಬೇರ್ಪಡಿಸಕ್ಕೆ ಸಾಧ್ಯ ಇಲ್ಲ ಅಂತಾದ್ರೆ ಇವತ್ತು ನಿನ್ನ ಯಮ ಸದನ ಕಟ್ತೀನಿ ನಾನು. ತಯಾರಾಗ. ಏ ಭಾಸ್ಕರಾಯ, ಈ ವೈಭವನೊಂದಿಗೆ ನಿನಗೆ ಚಾಲೆಂಜ? ಏಯ್, ಹೇಗಾಯ್ತು? ನಾನು ನನ್ನ ಅತ್ತೆ ಮಗಳು ಹಕ್ಕಿನ ಹೆಂಡತಿ ಅಂತ ನಿನ್ನ ಮಗಳನ್ನ ನಾನು ಕೇಳಿದ್ರೆ ನೀನು ದರಿದ್ರ ಭಿಕಾರಿ ಕಿರಣದೊಂದಿಗೆ ಮದುವೆ ಮಾಡೋದಕ್ಕೆ ತಯಾರಾಗಿದ್ಯಲ್ಲ. ಏಯ್, ನಿನಗೆ ಈ ಸ್ಥಿತಿ ಬರೋದಕ್ಕೆ ಕಾರಣನೇ ಅದು.
ಏನಿದೆಲ್ಲ? ಯಾರಪ್ಪಾಜಿ ಹೀಗ್ ಮಾಡಿದ್ದು?
ಜ್ಯೋತಿ, ಜ್ಯೋತಿ, ಇದೆಲ್ಲ ನಿನಗೋಸ್ಕರ ಆ ವೈಭವನು ನಿಪುಣಿ ಮಾಡಿರೋನು. ಜ್ಯೋತಿ ನೋಡು, ನಿನಗೆ ಎಷ್ಟೇ ಕಷ್ಟ ಬರಲಿ ನಿನ್ನ ಶೀಲವನ್ನು ಕಾಪಾಡಿಕೊಂಡು ನೀನು ಪ್ರೀತಿಸಿದ ಆ ಕಿರಣನೊಂದಿಗೆ
ಅಪ್ಪಾಜಿ, ಅಪ್ಪಾಜಿ,
ಜೊತೆಯಾಗಿರಪ್ಪ. ನಾನಿನ್ನು ಬರ್ತೀನಿ ಜ್ಯೋತಿ, ಬರ್ತೀನಿ.
ಇಲ್ಲ ಅಪ್ಪಾಜಿ, ಅಪ್ಪಾಜಿ. ಚಿಕ್ಕ ವಯಸ್ಸಿನಲ್ಲಿ ತಾಯಿನ ಕಳೆದುಕೊಂಡಂತ ನಾನು ಈಗ ನಿಮ್ಮನ್ನು ಕಳೆದುಕೊಂಡು ತಪ್ಪಲಿ ಆಗ್ಬಿಟ್ನಲ್ಲ ಅಪ್ಪ. ಅಪ್ಪಾಜಿ, ನನ್ ಬಿಟ್ಟು ಹೊರಟೆ ಹೋಗ್ಬಿಟ್ರಲ್ಲ, ಇನ್ ಮುಂದಾರು ಬರ್ಬೇಕು ನಿಮ್ಮ. ಎದ್ದೇಳೆ ಅಪ್ಪಾಜಿ, ಎದ್ದೇಳೆ.
<laughs> ಜ್ಯೋತಿ, ಯಾಕೆ ಸುಮ್ಮನೆ ಸತ್ತು ಬಿದ್ದ ಹೆಣದೊಂದಿಗೆ ನೀನು ಹತ್ತು ಗೋಗರಿತಾ ಇದೀಯಾ? ನೀನು ಅದೆಷ್ಟೇ ಹತ್ತು ಗೋಗರಿದ್ರು ನಿನ್ನ ಅಪ್ಪ ಮತ್ತೆ ಜೀವಂತ ಉಳಿಯಲಾರ. ಗಣ, ಈಗಲೂ ಹೇಳ್ತಾ ಇದ್ದೀನಿ ನಿನಗೆ, ನೀನು ನೀನಾಗಿ ಬಂದು ಈ ವೈಭವದ ತೋರ್ತಕ್ಕೆ ನಾ ಸೇರು. ಇಲ್ಲಂತಾದ್ರೆ ನಿನ್ನ ತಂದೆಗಾದ ಪರಿಸ್ಥಿತಿ ನಿನಗೂ ಕೂಡ ಆಯ್ತು. ಎಚ್ಚರ.
ಕೇವಲ ನನ್ನ ಮೇಲಿನ ವ್ಯಾಮೋಹಕ್ಕೋಸ್ಕರ, ಈ ಆಸ್ತಿಗೋಸ್ಕರ ಜೀವಕ್ಕೆ ಜೀವವಾಗಿರೋ ನನ್ನ ತಂದೆನ ಕೊಲೆ ಮಾಡ್ತೀಯಲ್ಲ, ಕೊಲೆ ಘಾತುಕ.
ಹೌದು, ನಾನು ಕೊಲೆಘಾತಕ.
ಬಿಡಲ್ಲ, ನೀನು ಮಾಡೋ ಅನ್ಯಾಯಕ್ಕೆ ತಕ್ಕ ಪ್ರತಿಫಲ ಸಿಗ್ಬೇಕು. ಈಗಲೇ ಪೊಲೀಸರಿಗೆ ಫೋನ್ ಮಾಡಿ ನಿನ್ನೆಲ್ಲ ಬಣ್ಣ ಬಯಲು ಮಾಡ್ತೀನಿ, ಅರೆಸ್ಟ್ ಮಾಡಿ ಜೈಲ್ ಹೋಗಾಕ್ ಮಾಡ್ತೀನಿ. ಬಿಡಲ್ಲ, ಈಗಲೇ ಫೋನ್ ಮಾಡ್ತೀನಿ.
ಪೊಲೀಸರಿಗೆ ಫೋನ್ ಮಾಡಬೇಕಾಗಿದ್ದು ನೀನಲ್ಲ, ನಾನು. ಯಾಕೆ ಗೊತ್ತಾ? ನಿನ್ನ ಅಪ್ಪ ಭಾಸ್ಕರ್ ರಾಯ್ ನಾನು ಕೊಲೆ ಮಾಡಿದ್ದು ನಾನೇ. ಆದ್ರೆ ಇದಕ್ಕೆ ಕಾರಣ ನೀನು ಹಾಗೂ ನಿನ್ನ ಕಿರಣ. ನಿಮ್ಮೂರಲ್ಲಿ ಒಬ್ಬರನ್ನ ಕೊಂದಿದ್ದೀನಿ, ಇನ್ನೊಬ್ಬರನ್ನ ಜೈಲಿಗೆ ಸೇರ್ತೀನಿ. ಅದು ಹೇಗೆ ಗೊತ್ತಾ? ನಾನು ಮಾಡಿದ ಕೊಲೆನ ನಿನ್ನ ಪ್ರಿಯಕರ ಕಿರಣನ ಮೇಲೆ ಹಾಕಿ ಜೈಲಿಗೆ ಹಾಕ್ತೀನಿ. ಈಗ ನೋಡ್ತಾ ಇರು.
ನನ್ನ ಬಾಳನೆ ಹಾಳು ಮಾಡಿ ನಮ್ಮ ತಂದೆನ ಕೊಲೆ ಮಾಡ್ದಿಲ್ಲ, ನಿನ್ನ ಬಿಡೋದಿಲ್ಲ ಕಣ, ನಿನ್ನ ಬಿಡೋದಿಲ್ಲ.
ಹೆಣ್ಣಿನ ಆಕ್ರಂದನ ಈ ವೈಭವನಿಗೆ ರಸದೂಟ. ಜ್ಯೋತಿ, ಅವತ್ತು ಏನು ಹೇಳ್ದೆ ನೀನು? ನನ್ನೊಂದಿಗೆ ಸೇರು, ನೀನು ನನ್ನ ಹಕ್ಕಿನ ಹೆಂಡತಿ, ನೀನು ನನ್ನವಳು, ನನಗಾಗಿ ಹುಟ್ಟಿದವಳು, ನನ್ನವಳಾಗ್ಲೇಬೇಕು ಅಂತ ನಾನು ಕೇಳಿದಾಗ ನನ್ನ ಕೆನ್ನೆಗೆ ಹೊಡೆದು ಅವಮಾನ ಮಾಡ್ತೀಯಲ್ಲ. ಅದೆಷ್ಟು ಸಾರಿ ಪರಿ ಪರಿಯಾಗಿ ಕೇಳಿಕೊಂಡ್ರು ಕೇಳದೆ ನೀನು ನನ್ನ ಪದೇ ಪದೇ ಕೆನ್ನೆಗೆ ಹೊಡೆದು ಅವಮಾನ ಮಾಡಿದ್ಯಲ್ಲ. ಆವತ್ತೇ ಹೇಳಿದ್ದೆ ನಿನಗೆ, ನೀನೀಗ ಮಲಗಿದ ಘಟ ಸರ್ಪದ ಎಡೆ ತುಳಿದು ಎಬ್ಬಿಸಿದ್ಯಾ. ರೋಜಿಗಿದ್ದ ಈ ಘಟ ಸರ್ಪ ನಿನ್ನನ್ನು ಕಚ್ಚದೆ ಬಿಡಲಾರ್ದು ಅಂತ ಆವತ್ತೇ ಹೇಳಿದ್ದೆ. ಕೇಳಿದ್ಯಾ? ಕೇಳಿದ್ಯಾ ನೀನು? ನನ್ನ ಮಾತನ್ನು ಕೇಳದೆ ಮತ್ತೆ ಆ ಕಿರಣದೊಂದಿಗೆ ಮದುವೆ ಆಗೋದಕ್ಕೆ ನೀನು ನಿನ್ನ ಅಪ್ಪನನ್ನು ಒಪ್ಪಿಸಿದ್ಯಾ ಅಂದಮೇಲೆ ನಾನು ಹೇಗೆ ಸುಮ್ಮನೆ ಇರೋದಕ್ಕಾಗತ್ತೆ? ಈಗ ನನ್ನ ನಾಟಕದ ಹಂತ ಹಂತವಾಗಿ ನನ್ನ ನಾಟಕದ ದೃಶ್ಯವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಇನ್ನು ಅನುಭವಿಸೋದು ಬೇಕಾದಷ್ಟಿದೆ ಜ್ಯೋತಿ, ಬೇಕಾದಷ್ಟಿದೆ.
ಈಗಲೂ ಕಾಲ ಮಿಂಚಿಲ್ಲ, ಇನ್ನೂ ಒಂದು ಅವಕಾಶ ಕೊಟ್ಟು ನೋಡ್ತೀನಿ. ಜ್ಯೋತಿ, ಆ ದರಿದ್ರ ಕಿರಣನನ್ನ ಬಿಟ್ಟು ನೀನು ನೀನಾಗಿಯೇ ಬಂದು ನನ್ನ ತೋಳ್ತಕ್ಕೆನ ಸೇರು. ಹಾಗಿದ್ರೆ ನಿನಗೆ ನನ್ನ ಮನೆಯ ಸಕಲ ಆಸ್ತಿ ಅಂತಸ್ತು ಐಶ್ವರ್ಯ ಹಣದ ರಾಶಿಯಲ್ಲಿ ನಿನ್ನ ತೇಲಾಡಿಸ್ತೀನಿ. ನಡುಗಂಬದ ಮನೆಯಲ್ಲಿ ನಿನ್ನ ತೊಟ್ಲಲ್ಲಿ ತೂಗಾಡಿಸ್ತೀನಿ. ನಿನ್ನ ಕೊರಳಿಗೆ ಮಾಂಗಲ್ಯ ಸರ ಕಟ್ಟಿ ನನ್ನ ಸತಿ ಸ್ಥಾನ ಕೊಡ್ತೀನಿ. ವಿಚಾರ ಮಾಡು.
ಘಾತುಕ, ಪ್ರೀತಿ ಬೆಲೆ ಅರ್ಥವಾಗದ ಕಾಮುಕ ಕಣೋ ನೀನು. ಆಸ್ತಿ ಕೊಟ್ರೆ ಪ್ರೀತಿ ಸಿಗುತ್ತೆ ತಿಳ್ಕೊಂಡ್ರೆ ಮರುಳ ನೀನು. ನನ್ನ ಜೀವ ಜೀವನವೇ ಹೋದ್ರೂ ಪರವಾಗಿಲ್ಲ, ಕಿರಣನಿಗೆ ನಾನು ಮೀಸಲು, ನನಗೆ ಅವನು ಮೀಸಲು. ಹರಿಹರ ಬ್ರಹ್ಮಾದಿಗಳು ಬಂದರೂ ಕೂಡ ನನ್ನ ಪ್ರೀತಿನ ಮುಟ್ಲಿಕ್ಕೆ ಸಾಧ್ಯ ಇಲ್ಲ, ನಮ್ಮಿಬ್ಬರ ದೂರ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಈ ಭೂಮಿಯ ಬಾಯಿ ತೆಗೆದು ಸರಿ, ನಿಂದ ಹಾಗೂ ಕಿರಣನನ್ನ ಒಂದುಗೂಡೋದಕ್ಕೆ ನಾನು ಅವಕಾಶ ಕೊಡ್ಲಾರೆ.
ಅದೇನು ಮಾಡ್ತೀನಿ ನಾನು ನೋಡೇ ನೋಡ್ತೀನಿ.
ಚಾಲೆಂಜ?
ನಿನ್ನ ಕೊಂದಾದ್ರೂ ಪರವಾಗಿಲ್ಲ, ನನ್ನ ಪ್ರೀತಿನ ಉಳಿಸ್ಕೊಂಡೆ ಉಳಿಸ್ಕೊಂಡೆ.
ಈ ಘಟ ಸರ್ಪ ನಿನ್ನನ್ನ ಕಚ್ಚೆ ಕಚ್ಚತ್ತೆ, ಕಾಯ್ತಾ ಇರೋ.
ನಮ್ಮ ರಾಯರ ಕೊಲೆ ಮಾಡಿಬಿಟ್ಟಾರೆ, ಕೊಲೆ.
ಕರಿಯಪ್ಪ, ನನ್ನ ಪಾಪಿಂದ ಕಾಪಾಡು ಕರಿಯಪ್ಪ. ಅಪ್ಪಾಜಿ ಕೊಲೆ
ರಾಯರೇ, ರಾಯರ ಕೊಲೆ ಆಗ್ಬಿಟ್ಟಿದೆ, ರಾಯರ ಕೊಲೆ.
ಕರಿಯಪ್ಪ ಬರಲಿ ಬಾ. ಕರಿಯಪ್ಪ ದಡ, ರಾಯರ್ ಕೊಲೆ ಆಗಿದ್ದು ಹೌದು, ಆದ್ರೆ ನೀನು ಈ ಕೊಲೆನ ಯಾರು ಮಾಡಿದ್ದು ಅಂತ ಹೇಳ್ಬಾರ್ದು. ನಾನೆಲ್ಲ ಐಡಿಯಾ ಕೊಡ್ತೀನಿ, ನನ್ನ ಐಡಿಯಾ ಪ್ರಕಾರ ನೀನಿರ್ಬೇಕು. ನನ್ನ ಐಡಿಯಾ ಪ್ರಕಾರ ನೀನು ಮಾಡಿದ್ಯ ಅಂತಾದ್ರೆ ನಿನಗೆ ಲಕ್ಷ ಕೊಡ್ತೀನಿ, ಲಕ್ಷ. ವಿಚಾರ ಮಾಡು.
ಲಕ್ಷ ಕೊಡ್ತೀರಾ? ಲಕ್ಷ ಕೊಡ್ತೀನಿ ಅಂದ್ರೆ ನೀವು ಹೇಳ್ದಂಗೆ ಮಾಡ್ತೀನಿ ಹೇಳಿದ್ರೆ ಅದು ಏನ್ ಮಾಡ್ಬೇಕಂತ ಹೇಳ್ರಿ.
ಹೇಳ್ತೀನಿ, ನಾನು ಕಣ್ಣಿಟ್ಟ ಹೆಣ್ಣನ್ನು ಅನುಭವಿಸಿ ಆಮೇಲೆ ಹೇಳ್ತೀನಿ ನಿನ್ಗೆ.
ಹೋಗ್ತಾ ಇದೀಯಾ? ತಪ್ಪಿಸ್ಕೊಂಡು ಓಡೋ ಹೋಗ್ತಾ ಇದೆಯಾ ಮಗನೇ?
ಇಲ್ಲ ದಣಿ, ಹೋಗ್ಲಿಲ್ಲ.
ಏಯ್, ತಪ್ಪಿಸ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಪಟ್ರೆ ಈ ನಿನ್ನ ದಣಿಗಾದ ಪರಿಸ್ಥಿತಿ ನಿನಗೂ ಬಂದಿತ್ತು. ಎಚ್ಚರ
ಬೇಡಪ್ಪ, ಬೇಡ ಬೇಡಪ್ಪ.
ಹೇಳ, ನಿನಗೆ ಪ್ರಾಣ ಬೇಕೋ ಲಕ್ಷ ಬೇಕೋ?
ನನಗ ಪ್ರಾಣ ಲಕ್ಷ ಎರಡೂ ಬೇಕು.
ಹಾಗಲ್ಲ, ಈ ವೈಭವದಲ್ಲಿರೋದು ಒಂದೇ ಆಪ್ಷನ್, ಯಾವುದಾದ್ರೂ ಒಂದನ್ನು ಆಯ್ಕೆ ಮಾಡ್ಕೋ.
ನಮಗೆ ದಣಿಯರ, ನಮಗೆ ದುಡ್ಡು ಕೊಡ್ರಿ, ದುಡ್ಡು.
ಹಾಗಾದ್ರೆ ನಾನು ಒಂದು ಕೆಲಸ ಹೇಳ್ತೀನಿ ಮಾಡು. ಹೋಗು, ಫೋನ್ ತಗೊಂಡು ಫ್ಯಾಕ್ಟ್ರಿ ಫೋನ್ ಮಾಡು. ಫ್ಯಾಕ್ಟ್ರಿ ಫೋನ್ ಮಾಡಿ ಕಿರಣನನ್ನ ಅರ್ಜೆಂಟಾಗಿ ಬರೋದಕ್ಕೆ ಹೇಳು. ಯಾಕೆ ಏನು ಅಂತ ಹೇಳಬಾರ್ದು. ಒಟ್ಟಿನಲ್ಲಿ ಕಿರಣ ಕ್ಷಣಾರ್ಧದಲ್ಲಿ ಇರಬೇಕು. ಹೋಗ.
ಹೇಳ ಬಂದೀನ್ರಿ, ಈಗೇನು ಬರ್ತಾನೆ, ಈಗ ಅಷ್ಟೇ ಫೋನ್ ಮಾಡೀನಿ, ಬರ್ತಾನೆ ಈಗ ಒಳಗ.
ಹಾಗಾದ್ರೆ ಹೇಳ, ಕಿರಣ ಬರುವಾಗ ನಾವಿಬ್ರು ಅಡ್ಕೊಂಡಿರ್ಬೇಕು. ಆಮೇಲೆ ನೋಡ, ನಾನು ಹೇಳ್ದಾಗ ಎಲ್ಲ ನಟನೆ ಮಾಡಬೇಕು. ಇಲ್ಲ ಅಂದ್ರೆ ನಿನಗೆ ಲಕ್ಷ ಸಿಗಲ್ಲ. ನೀನು ಆ ಕಡೆ ಮೂಲೆಯಾಗಿರೋ, ನಾನು ಈ ಕಡೆ ಮೂಲೆ.
ಮಾವ, ಮಾವ, ಏನೋ ಅರ್ಜೆಂಟಾಗಿ ಬರ ಹೇಳಿದ್ರಂತೆ ಮಾವ. ಏನು ಪೇಪರ್ ಓದುವುದರಲ್ಲಿ ಅಷ್ಟೊಂದು ಮಗ್ನರಾಗಿದ್ದಾರ?
ಮಾವ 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 ಮಾವ, ಏನಾಯ್ತು? ಅಯ್ಯೋ, ಯಾರು ನಿಮಗೆ ಈ ಪರಿಸ್ಥಿತಿಯನ್ನು ತಂದವರು? ಏನಾಯ್ತು ಮಾವ? ಅಯ್ಯೋ, ಈ ಕೊಲೆಯನ್ನು ಯಾರು ಮಾಡಿದ್ರು ಮಾವ? ಈ ಕೊಲೆಯನ್ನು ಯಾರು ಮಾಡಿದ್ರು? ಇಲ್ಲ, ಈ ಕೊಲೆ ಹಿಂದೆ ಏನೋ ಸಂಚು ನಡೆದಿರುವುದಂತೂ ನಿಜ, ಸಂಚು ನಡೆದಿರುವಂತ ನಿಜ. ಮಾವ, ಮಾವ,
ಕೊಲೆ ಕೊಲೆ ಕೊಲೆ, ನಮ್ಮ ರಾಯರ ಕೊಲೆ ಮಾಡಿಬಿಟ್ಟನೆ ಕಿರಣ, ನಮ್ಮ ರಾಯರ ಕೊಲೆ ಮಾಡಿಬಿಟ್ಟನೆ ಕಿರಣ.
ಇಲ್ಲ ಇಲ್ಲ ಕರಿಯಪ್ಪ, ನಾನು ಕೊಲೆ ಮಾಡಿಲ್ಲ, ನಾನು ಕೊಲೆ ಮಾಡಿಲ್ಲ. ನಾನು ಬರುವುದಕ್ಕಿಂತ ಮುಂಚೆ ಮಾವನವರು ಕೊಲೆ ಆಗಿದ್ರು. ನೀನೇ ಅಲ್ವೇ ಅರ್ಜೆಂಟಾಗಿ ಬರ್ಲಿಕ್ಕೆ ಫೋನ್ ಮಾಡಿದ್ದು?
ಏ ನಾನೆಲ್ಲೋ ನಾ ಕಲೆಕ್ಷನ್ಗೆ ಈಗ ಬರ್ತಾ ಇದ್ದೀನಿ, ನಾನೆಲ್ಲ ಬಂದಿನೋ?
ಕರಿಯಪ್ಪ, ಏನ್ ಹೇಳ್ತಾ ಇದ್ದೆ ನೀನು? ನೀವೇ ನನ್ನನ್ನು ಕರೆದಿರ್ತಲ್ವೇ?
ನಾನು ಕರೀಲಿಲ್ಲ, ನಾನು ನಿನ್ನನ್ನು ಕರೀಲಿಲ್ಲ.
ಇಲ್ಲ, ಇದ್ರಲ್ಲಿ ಏನೋ ಮೋಸ ನಡೆದಿದೆ, ಮೋಸ ನಡೆದಿದೆ ಇದ್ರಲ್ಲೇನೋ. ಮಾವ ಮಾವ, ಅಯ್ಯೋ ಮಾವ, ಏನಾಯ್ತು?
ಕೊಲೆ ಕೊಲೆ ಕೊಲೆ, ನಮ್ಮ ರಾಯರ ಕೊಲೆ ಮಾಡಿಬಿಟ್ಟಿದ್ದಾನೆ.
ಕೊಲೆನಾ? ಅಯ್ಯೋ, ನಮ್ಮ ಅವನು ಕೊಲೆ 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 ಆಗೋಯ್ತು ನಮ್ಮ ಅವನು. ಅಯ್ಯೋ ಕರಿಯಪ್ಪ, ಯಾರೋ ಕೊಲೆ ಮಾಡಿದ್ದು?
ಇವನೇ ಕೊಲೆ ಮಾಡಿದ್ದು.
ಏಯ್ ಹೇ ಕಿರಣ, ಎಷ್ಟು ದಿವಸದಿಂದ ಹೊಂಚಾಗ್ತಿದ್ಯಾ? ನನ್ನ ಮಾವನವರ ಸಕಲ ಆಸ್ತಿಗೆ ನೀನೇ ಒಡೆ ಹಾಕ್ಬೇಕು ಅಂತ ನಿನ್ನ ಒಡೆಯನಾದ ನನ್ನ ಮಾವನನ್ನ ಕೊಲೆ ಮಾಡೋದಕ್ಕೆ ಎಷ್ಟು ದಿವಸದಿಂದ ಹೊಂಚಾಗ್ತಾ ಇದ್ಯಾ? ಕೊಲೆ ಮಾಡಿದೆ? ಯಾಕೆ ಕೊಲೆ ಮಾಡಿದೆ?
ನಾನು ಮಾವನವರನ್ನು ಕೊಲೆ ಮಾಡಿಲ್ಲ, ನಾನು ಕೊಲೆ ಮಾಡಿಲ್ಲ. ಇದೆಲ್ಲ ನಿಂದೇ ಕಾರಸ್ಥಾನ ಇರಬೇಕು.
ಕಿರಣ,
ಮೊದಲೇ ಮಾವನವರನ್ನು ಕೊಲೆ ಮಾಡಿ ಆ ಕೊಲೆ ಅಪರಾಧವನ್ನ ನನ್ನ ಮೇಲೆ ಹೊರಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇನೋ ನೀಚ.
ಏ ಕಿರಣ, ಸಾಕ್ಷಿ ಸಮೇತ ನೀನು ಇಲ್ಲಿ ನಿಂತಿದ್ದೀಯ ಅಂದ ಮೇಲೆ ನಿನ್ನಿಂದ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಏಯ್, ನನ್ನ ಮಾವ ಯಾವ ಅನ್ಯಾಯ ಮಾಡಿದಾರಂತ ಈ ಕೊಲೆ ಮಾಡಿದ್ಯಾ?
ಇಲ್ಲ, ನನಗೆ ಈಗೆಲ್ಲ ಅರ್ಥ ಆಗ್ತದೆ. ನಿನ್ನ ಈ ಕಪಟ ನಾಟಕದ ಕಾರಸ್ಥಾನ. ನೀನೇ ಕೊಲೆ ಮಾಡಿರ್ಬೇಕು ಈ ಕೊಲೆಯನ್ನ, ನೀನೇ ಕೊಲೆ ಮಾಡಿರ್ಬೇಕು.
ಹೌದು, ನಾನೇ ಕೊಲೆ ಮಾಡಿದ್ದಿದ್ದನ್ನ. ಏ ಕಿರಣ, ನಾನೆಷ್ಟು ಭಾಸ್ಕರರಾಯನಲ್ಲಿ ಬೇಡ್ಕೊಂಡೆ ಗೊತ್ತಾ? ಏಯ್, ನನ್ನ ಸೊತ್ತಾಗಬೇಕಾಗಿದ್ದ ಆ ಜ್ಯೋತಿಯನ್ನ ನಿನ್ನ ಜೊತೆ ಮದುವೆ ಮಾಡೋಕೆ ಈ ಭಾಸ್ಕರ್ ರಾಯ್ ಒಪ್ಕೊಂಡಿದ್ದಲ್ಲ. ಅದಕ್ಕೆ ನಾನೆಷ್ಟು ಪರಿಪರಿಯಾಗಿ ಬೇಡ್ಕೊಂಡೆ, ನಿನ್ನ ಆಸ್ತಿ ಹಾಗೂ ನಿನ್ನ ಮಗಳು ನನ್ನ ಸೊತ್ತಾಗಬೇಕು ಅಂತ. ಆದ್ರೆ ಅವನು ಕೇಳಲಿಲ್ಲ, ನಾನು ಕೊಲೆ ಮಾಡಿದೆ. ಆದ್ರೆ ಆ ಕೊಲೆ ಅಪರಾಧ ನನ್ನದಲ್ಲ ಕಿರಣ, ಅದು ನಿನ್ನದು. ನೋಡ್ತಾ ಇರು, ನೋಡ್ತಾ ಇರು, ಹೇಗೆ ನಿನ್ನನ್ನು ಜೈಲಿಗೆ ಹಾಕ್ತೀಯ ಅಂತ ಕಾಯ್ತಾ ಇರು.
ನಿರಪರಾಧಿ ಆದ ನನ್ನನ್ನ ಅಪರಾಧಿಯನ್ನ ಮಾಡಬೇಡ.
ಹಲೋ, ಹಾ ಇನ್ಸ್ಪೆಕ್ಟರ್,
ಅಯ್ಯೋ ನೀಚ,
ನಾನು ವೈಭವ್ ಮಾತಾಡ್ತಾ ಇರೋದು.
ಅಯ್ಯೋ
ಹಾ ಇನ್ಸ್ಪೆಕ್ಟರ್, ಇಲ್ಲಿ ಭಾಸ್ಕರ್ ರಾಯ್ ಕೊಲೆ ಆಗಿದೆ. ಕೊಲೆ ಅಪರಾಧಿನೂ ಇಲ್ಲೇ ಸಾಕ್ಷಿ ಸಮೇತ ನಿಂತಿದ್ದಾನೆ. ಬನ್ನಿ ಇನ್ಸ್ಪೆಕ್ಟರ್, ಬೇಗ ಬನ್ನಿ, ಇಮ್ಮಿಡಿಯೇಟ್ ಆಗಿ ಬನ್ನಿ.
ವೈಭವ್, ಭಾಸ್ಕರ್ ರಾಯರನ್ನು ಕೊಲೆ ಮಾಡಿ ಈ ಕೊಲೆ ಅಪಾದನೆ ನನ್ನ ಮೇಲೆ ಹರಿಸಿ ನನ್ನ ಜೈಲಿಗಟ್ಟಿರುವೆ ಎಂದು ನೀನು ಹೆಮ್ಮೆ ಪಡಬೇಡ. ನಿನ್ನಂತ ಗೋಮುಖ ವ್ಯಾಘ್ರ ಈ ಸಮಾಜದಲ್ಲಿ ಬದುಕಿರಬಾರ್ದು. ನೀನು ಕೊಲೆ ಆಗ್ಲೇಬೇಕು. ನಿನ್ನಂತವನು ಬದುಕಿ
ನೀನು ಇದೇನ್ ಮಾಡ್ತಿರ್ವೆ ಕಿರಣ್?
ಇನ್ಸ್ಪೆಕ್ಟರ್, ಒಬ್ಬ ಕೊಲೆಗಾರನನ್ನ ಇದೇನ್ ಮಾಡ್ತಿದ್ಯಾ ಅಂತ ಕೇಳಿದ್ರೆ ಅವನೇನು ಉತ್ತರ ಕೊಡ್ತಾನೆ? ಸಾಕ್ಷಿ ಸಮೇತ ನಿಂತಿದ್ದಾನೆ, ಒದ್ದು ಒಳಗಾಕಿಯೋ ನನ್ನ.
ಹೌದು ಸರ್, ಇವನೇ ಕೊಲೆ ಮಾಡೋದು ಸರ್. ನನ್ನ ಕಣ್ಣಾರೆ ನೋಡಿದೀನಿ ಸರ್.
ಕಿರಣ್,
ಸರ್.
ನೀನ್ ಯಾಕೆ ಭಾಸ್ಕರ್ ರಾಯರ ಕೊಲೆ ಮಾಡಿದೆ?
ನಾನ್ಯಾಕೆ ನಮ್ಮ ಮಾವನವರನ್ನು ಕೊಲೆ ಮಾಡ್ಲಿ? ಇದೆಲ್ಲ ಪೂರ್ವ ಯೋಜಿತವಾದ ಯೋಜನೆ. ನೀ ಮಾವನವರ ಕೊಲೆ ಆಪಾದನೆ ನನ್ನ ಮೇಲೆ ಹೊರಿಸಿ ನಿರಪರಾಧಿಯಾದ ನನ್ನನ್ನ ಅಪರಾಧಿಯನ್ನಾಗಿ ಮಾಡ್ತಾ ಇದ್ದಾರೆ, ಅಪರಾಧಿಯನ್ನಾಗಿ ಮಾಡ್ತಾ ಇದ್ದಾರೆ. ಈ ಕೊಲೆ ನಾನು ಮಾಡಿಲ್ಲ ಪ್ರಕಾಶ್, ಈ ಕೊಲೆ ನಾನು ಮಾಡಿಲ್ಲ. ನಾನ್ ನಿರಪರಾಧಿ, ನಾನ್ ನಿರಪರಾಧಿ.
ಇನ್ಸ್ಪೆಕ್ಟರ್, ಒಬ್ಬ ಅಪರಾಧಿ ಸಾಕ್ಷಿ ಸಮೇತ ನಿಮ್ಮ ಕಣ್ಣೆದುರಿಗೆ ನಿಂತಾಗ ಕೊಲೆಗಾರ ಯಾರು ಅನ್ನೋದನ್ನು ವಿಮರ್ಶೆ ಮಾಡುವ ಅವಶ್ಯಕತೆ ಇಲ್ಲ. ಅಪರಾಧಿ ಸಾಕ್ಷಿಯ ಕೈಯಲ್ಲಿರುವಾಗ ನಿಮ್ಮ ಕಾನೂನು ಏನು ಹೇಳುತ್ತೋ ಅದನ್ನು ಮಾಡಬೇಕಾಗಿರುವುದು ನಿಮ್ಮ ಕರ್ತವ್ಯ.
ನಾನೀಗ ಏನನ್ನೂ ಹೇಳದವನಾಗಿದ್ದೇನೆ. ಆಧಾರ ಸಮೇತ ನೀನ್ ಸಿಕ್ಕಿರುವೆ ಅಂದ್ಮೇಲೆ ನಾನಿನ್ನೇನ್ ಮಾಡೋದಕ್ಕೆ ಸಾಧ್ಯ?
ನಿಜ ಕಣೋ, ನಿಜ. ಆ ವಿಧಿ ನನ್ನ ಬಾಳಿನಲ್ಲಿ ಈ ರೀತಿ ಆಡ್ತಾ ಇರುವಾಗ ನೀನಾದ್ರೂ ಏನ್ ಮಾಡ್ತೀಯ? ನಿನ್ನ ಕರ್ತವ್ಯವನ್ನ ನೀನ್ ನಿಭಾಯಿಸು. ಕರ್ತವ್ಯದ ಮುಂದೆ ಬಂಧು ಬಳಗ, ಅಣ್ಣ ತಮ್ಮ, ಸ್ನೇಹಿತ ಇದು ಯಾವುದು ಮುಖ್ಯವಲ್ಲ. ಪ್ರಕಾಶ್, ತೊಡಿಸು ನನ್ನ ಕೈಗಳಿಗೆ ಕಬ್ಬಿಣದ ಕೋಳಗಳನ್ನ ತೊಡಿಸು ಪ್ರಕಾಶ್.
ಮಿಸ್ಟರ್ ಇನ್ಸ್ಪೆಕ್ಟರ್, ಒಬ್ಬ ಅಪರಾಧಿ ಕಣ್ಣೀರನ್ನ ನೋಡಿ ನೋಡಿ ನೀವು ಕಣ್ಣೀರಿಡ್ತಾ ಇಲ್ಲ ನಿಂತ್ಕೊಡ್ತಿ ಇಡ್ತೀರಾ ಅಥವಾ ಅರೆಸ್ಟ್ ಮಾಡ್ತೀರಾ? ಇಲ್ಲ ಅಂತಂದ್ರೆ ಹೇಳಿ, ನನಗೆ ಗೊತ್ತುಂಟು ಏನು ಮಾಡಬೇಕು ಅಂತ.
ಕಿರಣ್, ಅಂದೊಮ್ಮೆ ಇದೇ ಕೈಗಳಿಂದ ಈ ನನ್ನ ಜೀವವನ್ನ ಉಳಿಸಿದ್ದೆ.
ವಿಧಿ ಲಿಖಿತ ಆಟಕ್ಕೆ ಅದೇನು ದೈವದ ಪೊರೆ ಪರೀಕ್ಷೆ,
ಆದ್ರೆ ಈ ಪಾಪಿ ಕೈಗಳಿಂದ ಇವತ್ತು ನಿನಗೆ ಕೋಳ ತೊಡಿಸುವಂತ ಅನಿವಾರ್ಯತೆ ಬಂದ್ಬಿಡ್ತಲ್ಲ.
ವಿಧಿಯಾಡಿಸಿದಂತೆ ಆಡುವುದು ನಿಮ್ಮ ಕತೆ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅನ್ನ, ಎಲ್ಲಿದೆಯೋ ನ್ಯಾಯ? ಬಡವನ ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅನ್ನ, ಎಲ್ಲಿದೆಯೋ ನ್ಯಾಯ? ಬಡವನ ನ್ಯಾಯವ ಕೇಳುವುದೇ ಅನ್ಯಾಯ. ಬಡವನ ನ್ಯಾಯವ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ?
ಅಂತೂ ನನ್ನ ದಾರಿಗೆ ಕಂಟಕ ಪ್ರಾಯರಾಗಿದ್ದ ಇಬ್ಬರ ಕತೆ ಮುಗೀತು. ಇನ್ನು ಉಳಿದಿರುವುದು ಜ್ಯೋತಿಯ ಸುಂದರ ದೇಹದ ಕಾಯ ಮಾತ್ರ. ಹೌದು, ನಾನು ಅಂದುಕೊಂಡಂತೆ ಜ್ಯೋತಿಯ ದೇಹವನ್ನು ಅನುಭವಿಸಲೇಬೇಕು, ಅನುಭವಿಸಲೇಬೇಕು.
ನೀ ಹೇಳ್ದಂಗೆ ನಾ ಸಾಕ್ಷಿ ಎಲ್ಲ ಸರಿ ಹೇಳಿದೆ. ನಂಗೆ ದುಡ್ಡು ಲಕ್ಷ.
ಕರಿಯಪ್ಪ, ಈ ವೈಭವ ನಂಬಿದವರನ್ನ ಯಾವತ್ತೂ ಕೈ ಬಿಡಲ್ಲ, ನೆನ್ಪಿಟ್ಕೋ.
ಆಯ್ತು.